ಅಜ್ಜಿ, ನೀವು ಊಟ ಮಾಡ್ತಾ ಇರಿ, ಯಾರೋ ಬಂದ್ರು ಅನ್ಸುತ್ತೆ, ನೋಡ್ಕೊಂಡ್ ಬರ್ತೀನಿ. ಹಾಯ್, ಏನ್ ಸರ್ಪ್ರೈಸು ಸಡನ್ ಆಗಿ? ಬನ್ನಿ ಒಳಗಡೆ. ಏನಿಲ್ಲಪ್ಪ, ಸುಮ್ಮನೆ ಬಂದ್ವಿ. ಯಾಕೆ ಬರ್ಬಾರ್ದಿತ್ತಾ? ಚೆನ್ನಾಗಿದ್ಯಾ? ಲೇ, ಅವ್ರ ಅಜ್ಜಿ ನೋಡು ಹೆಂಗ್ ತಿಂತಿದಾರಂತ, ಮೈಗೆಲ್ಲ ಚೆಲ್ಕೊಂಡು ಮುಖಕ್ಕೆಲ್ಲ ಮೆತ್ಕೊಂಡು. ಚಿಚಿ, ಅಸಹ್ಯ ಆಗ್ತಿಲ್ವಾ?
ಒಂಚೂರು ಕಲ್ಚರ್ ಇಲ್ಲ ಅನ್ಸುತ್ತಲ್ವ ಅಜ್ಜಿಗೆ.
ನಿಜ ಕಣೆ.
ಥೂ, ನೋಡಕ್ಕೆ ಅಸಹ್ಯ ಹೊಡಿತೈತೆ.
ಒಳ್ಳೆ ಊಟದ ಟೈಮಿಗೆ ಬಂದಿದ್ದೀರಾ, ಎದ್ದೇಳಿ ಬನ್ನಿ, ಊಟ ಮಾಡಿ ಬನ್ನಿ. ಲೇ, ನಿಮ್ಮ ಅಜ್ಜಿ ಊಟ ಮಾಡ್ತಿರೋದು ನೋಡ್ತಿದ್ರೇನೆ ಹೊಟ್ಟೆ ಎಲ್ಲ ತುಂಬ್ತು ಕಣಪ್ಪ.
ಒಂದು ಡಿಸಿಪ್ಲಿನ್ ಇಲ್ಲ, ಒಂದು ಕಲ್ಚರ್ ಇಲ್ಲ, ಯಪ್ಪ ಛೀ ಛೀ, ಏನಪ್ಪ ಅವರು.
ಒಂದು ಊಟ ಮಾಡೋದು ಹೇಳ್ಕೊಡ್ಬಾರ್ದು ಅವ್ರಿಗೆ? ಛೀ, ಅಸಹ್ಯ. ಹೌದಲ್ವೇನ್ರೆ? ಅವ್ರು ತಿಂತಿರೋದು ನೋಡ್ತಿದ್ರೆ ಅಸಹ್ಯ ಆಗ್ತಿದೆ ಅಲ್ವಾ? ನಾವು ಚಿಕ್ಕವರಿರ್ಬೇಕಾದ್ರೆ ಅಂಟ್ಕೊಂಡು ಚೆಲ್ಕೊಂಡು ಮೆತ್ಕೊಂಡು ಕೊಳ್ಕೊಳಕಾಗಿರ್ತಿದ್ವಿ. ಅದನ್ನೆಲ್ಲ ಅವರು ಸಹಿಸ್ಕೊಂಡು ನಮ್ಮನ್ನ ಇಷ್ಟಿರೋರ್ನ ಇಷ್ಟು ದೊಡ್ಡವ್ರು ಮಾಡಿದ್ರು, ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಆದರೆ ಇವತ್ತಿನ ದಿನ ಪಾಪ ಏನೋ ವಯಸ್ಸಾಯಿತು, ಅವ್ರು ತಿಂತಿದ್ದಾರೆ. ಅದನ್ನು ನೋಡಿ ನೀವು ಈ ಥರ ಅಪಹಾಸ್ಯ ಮಾಡ್ತಿದ್ದೀರಲ್ಲ, ಇದು ಸರಿನಾ? ನೀನೇನೋ ಹೇಳ್ದಿಯಲ್ಲ, ಏನು ಡಿಸಿಪ್ಲಿನ್ ಕಲ್ಚರ್ ಅಲ್ವಾ? ಆ ಪದಕ್ಕೆ ಅರ್ಥ ಹೇಳ್ಕೊಟ್ಟಿದ್ದೆ ನಮ್ಗೆ ಅವರು, ಗೊತ್ತಾ? ಚಿಕ್ಕ ಮಕ್ಕಳು ವಯಸ್ಸಾದವ್ರು ಇಬ್ಬರು ಒಂದೇ ಕಣ್ರೆ. ದೇವ್ರ ಸೇವೆ ಮಾಡೋದಕ್ಕಿಂತ ದೊಡ್ಡದು ಯಾವ್ದು ಹೇಳಿ? ವಯಸ್ಸಾದವ್ರ ಸೇವೆ ಮಾಡೋದು. ಈ ಸತ್ಯನ ನಾವೆಲ್ಲರೂ ಜೀವನದಲ್ಲಿ ಕಲ್ತ್ಕೋಬೇಕು ಮತ್ತು ಅಳವಡಿಸ್ಕೋಬೇಕು. ಸಾರಿ ಕಣೆ, ಆದರೂ ಜೀವನದಲ್ಲಿ ಒಂದೊಳ್ಳೆ ಪಾಠ ಹೇಳ್ಕೊಟ್ಟೆ. Thank you.
ಅಮ್ಮನ ಲಾಲಿ ಮರೆತು ಗುಮ್ಮನ ಜೊತೆ ಸಾಗಿದವಲ್ಲೋ.